ಸ್ನೇಹಿತರೆ ನಮಸ್ಕಾರ. ಈಗ ಏನು ರಾಜ್ಯದಲ್ಲಿ ನವೆಂಬರ್ ಹದಿಮೂರನೇ ತಾರೀಕು ನಡೀತಾ ಇದೆಯಲ್ಲ ರಾಜ್ಯದ ಉಪಚುನಾವಣೆ ಮೂರು ಕ್ಷೇತ್ರಗಳಿಗೆ, ಅಂದರೆ ಶಿಗ್ಗಾವಿ ಇರ್ಬೋದು, ಶಿಗ್ಗಾವಿ, ಚನ್ನಪಟ್ಟಣ, ಸಂಡೂರು ಈ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ತೀವ್ರ ಕುತೂಹಲ ಕೆರಳಿಸಿರುವಂಥ ಒಂದು ಕ್ಷೇತ್ರ ಆದರೆ ಅದು ಚನ್ನಪಟ್ಟಣ ಅಂದರೆ ತಪ್ಪಾಗಲಾರದು. ಭಾರಿ ನಿರೀಕ್ಷೆ ಮತ್ತು ಸವಾಲುಗಳನ್ನು ಎದುರಿಸ್ತಾ ಇರುವಂಥ ಈ ಒಂದು ಕ್ಷೇತ್ರ ಏನಾಗಿದೆ ಅಂದರೆ ತೀವ್ರ ಜಿದ್ದಾಜಿದ್ದಿನಿಂದ ಒಂದು ಆಶ್ಚರ್ಯ ಫಲಿತಾಂಶಕ್ಕೆ ಚನ್ನಪಟ್ಟಣ ಕ್ಷೇತ್ರದ ಜನ ಕಾಯ್ತಾ ಇದ್ದಾರೆ. ಏನಪ್ಪ ಇದು ಆಶ್ಚರ್ಯ ಫಲಿತಾಂಶ ಅಂದರೆ, ಮುಖ್ಯವಾಗಿ ಇಲ್ಲಿ ಸ್ಪರ್ಧೆ ಸ್ಪರ್ಧೆ ಮಾಡಿರುವಂಥ ಇಬ್ಬರು ಘಟಾನುಘಟಿಗಳು, ನಾವು ಗೆಲ್ಬೋದು, ನೀವು ಗೆಲ್ಬೋದು, ನಾವಿಬ್ಬರಲ್ಲಿ ಯಾರಾದರೂ ಒಬ್ಬರು ಗೆಲ್ಲೇಬೋದು ಅನ್ನೋ ಒಂದು ಉತ್ಸಾಹಕ ಮತ್ತು ಜೊತೆಗೆ ಹುಮ್ಮಸ್ಸಲ್ಲಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಕೋಲಾರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಆಶ್ಚರ್ಯ ಫಲಿತಾಂಶವನ್ನು ನೀಡಿದಂಥ ನಮ್ಮ ಸುರೇಶ್ ಶೆಟ್ಟರು ಅಂತಿದ್ದಾರೆ. ಇವರು ನೀಡಿದಂಥ ಕೆಲವೊಂದು ಭವಿಷ್ಯಗಳು ಅಕ್ಷರಶಃ ನಿಜ ಆಗಿದೆ. ಅದು ಯಾವ ನಿಟ್ಟಿನಲ್ಲಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವರು ಒಂದು ನಿಶ್ಚಳವಾದಂಥ ಫಲಿತಾಂಶ ಹೇಳಿದರು ನಾನು ಅವ್ರನ್ನ ಸಂದರ್ಶನಕ್ಕೆ ಬಂದಾಗ. ಈ ಬಾರಿ ಕೋಲಾರಲ್ಲಿ ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಅದು ಗೆಲ್ಲೋದೇ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬುರವರು ಅಂತ ಹೇಳಿದರು. ಅದೇ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ತದಂತ ಕೂಡ ಅವ್ರು ಹೇಳಿದರು. ಹಾಗಾಗಿ ಅವ್ರು ಹೇಳಿದಂಥ ಒಂದು ಭವಿಷ್ಯ ಏನು ಎಕ್ಸಿಟ್ ಪೋಲ್ ಅನ್ನೋದಿದೆಯಲ್ಲ, ಎಕ್ಸಿಟ್ ಪೋಲ್ ಹತ್ರತ್ರ ಬರುತ್ತೆ. ಹಾಗಾಗಿ ನಾನೀಗ ಇನ್ನು ಚುನಾವಣೆಗೆ ಇನ್ನು ಕೇವಲ ಎರಡು ದಿನ ಬಾಕಿ ಇರುವಾಗಲೇ ನಮ್ಮ ಸುರೇಶ್ ಶೆಟ್ಟರ್ನ ಮಾತನಾಡ್ಸಕ್ಕೆ ಬಂದಿದ್ದೇನೆ. ಶೆಟ್ಟರವರು ಈಗ ಚನ್ನಪಟ್ಟಣ ಚುನಾವಣೆ ಕಣದ ಒಂದು ಆಶ್ಚರ್ಯ ಮತ್ತು ನಿಖರವಾದಂಥ ಒಂದು ಫಲಿತಾಂಶನ ಹೇಳ್ತಾರೆ. ಆ ಒಂದು ಫಲಿತಾಂಶಕ್ಕಾಗಿ ನಾವೀಗ ಸುರೇಶ್ ಶೆಟ್ಟರ್ನ ಮಾತಾಡ್ಸೋಣ. ಸ್ವಾಮಿಗಳೇ ನಮಸ್ತೆ.
ನಮಸ್ಕಾರ ವೀಕ್ಷಕರಿಗೂ ನಿಮಗೂ ಸಹ ಆಮ್, ನಮಸ್ಕಾರ. ಆ, ಶಂಕರ್ ಅವರೇ, ನಾನು ಫಲಿತಾಂಶ ಆ, ಭವಿಷ್ಯ ನುಡಿಯುವಂಥ ಮನುಷ್ಯ ಅಲ್ಲ. ಏನಾಗ್ತಾ ಇದೆ ಅಂದರೆ, ನಾವು ಸಮಾಜದಲ್ಲಿ ಇವತ್ತು ಏನು ನೋಡ್ತಾ ಇದ್ದೀವಿ, ಆ, ಯಾವ ಅಭ್ಯರ್ಥಿ ಏನು ಕೆಲಸ ಮಾಡ್ತಾ ಇದ್ದಾನೆ, ಅವನು ಯಾವ ಪಕ್ಷದಿಂದ ನಿಂತ್ಕೊಂಡಿದ್ದಾನೆ, ಈ ಎಲ್ಲ ವಿಷಯಗಳನ್ನ ನಾವು ಒಂದು ಒಕ್ಕೂಟ ಮಾಡ್ಕೊಂಡು ನೋಡಬೇಕಾಗುತ್ತೆ. ಎಲ್ಲ ಗಣಿ ಈ ಈ ವ್ಯಕ್ತಿನ ಆ, ಹಿಂದೆ ಏನು ಮಾಡಿದ್ದ ಮತ್ತು ಇವಾಗ ಯಾವ ಪಕ್ಷದಲ್ಲಿದ್ದಾನೆ, ಯಾವೆಲ್ಲ ವಿಷಯಗಳನ್ನ ಇಟ್ಕೊಂಡು ನಾವು ಯೋಚನೆ ಮಾಡಿದಾಗ ನಮಗೆ ಒಂದು ನಿರ್ಧಾರಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಹಂಗೆ ನನಗನ್ಸಿದ್ದು ಏನಂದರೆ, ಈ ಸರಿ ನಮ್ಮ ಮಲ್ಲೇಶ್ ಬಾಬು ಅವ್ರು ಬಿಟ್ಟರೆ ಬೇರೆ ಯಾರು ಗೆಲ್ಲ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸಿತ್ತು.
ಅಂತ ನೀವು ಕೋಲಾರದಲ್ಲಿ ಭವಿಷ್ಯ ನೋಡಿದರೆ ಆ ಭವಿಷ್ಯ ಯಥಾ ಯಕ್ಷಿತ್ ನಿಜ ಆಗಿದೆ.
ಹೌದು, ನಾನು ಅವ್ರ ಮನೆಗೆ ಹೋಗಿ ಒಂದು ವಾರ ಮುಂಚೆನೇ ಅವ್ರ ಮನೆಗೆ ಹೋಗಿ ಹೇಳ್ಬಿಟ್ಟು ಬಂದಿದ್ದೆ, ಸರ್ ನೀವು ಈ ಸರಿ ಗೆಲ್ತಾ ಇದ್ದೀರಾ, ಕಂಗ್ರ್ಯಾಚುಲೇಟ್ ಕಂಗ್ರ್ಯಾಚುಲೇಟ್ ಮಾಡ್ಬಿಟ್ಟು ಬಂದಿದ್ದೆ, ಸಲ್ಲಿಸ್ಬಿಟ್ಟು ಬಂದಿದ್ದೀವಿ.
ಅಂದರೆ ಅಭಿನಂದನೆಗಳು ಕೂಡ ಸಲ್ಲಿಸಿ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಮಲ್ಲೇಶ್ ಬಾಬು ಅವರು ಗೆದ್ದಿದ್ರು.
ಹೌದು,
ಜೊತೆಗೆ ತಾವು ನುಡಿದಂತೆ ರಾಜ್ಯದಲ್ಲಿ ಬಿ ಜೆ ಪಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಿಸ್ಕೊಳ್ತು. ಅದೇ ನಿಟ್ಟಿನಲ್ಲಿ ಈಗ ನಾನು ಚನ್ನಪಟ್ಟಣದ ಬಗ್ಗೆ ಒಂಚೂರು ಭವಿಷ್ಯ ಹೇಳಿ ಅಂತ ನಿಮ್ಮನ್ನು ಭೇಟಿ ಮಾಡಿದೆ. ಈಗ ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರಾ ಇಲ್ಲ C P Yogeshwar ಅವರು ಗೆಲ್ತಾರಾ ಅನ್ನೋದೇ ಈಗ ಒಂದು ತೀವ್ರ ಕುತೂಹಲ.
ಕುತೂಹಲ ಆಗಿದೆ.
ಜೊತೆಗೆ ಜನಗಳಲ್ಲಿ ಏನೋ ಒಂದು ಟೆನ್ಷನ್ ಅಂತಾರಲ್ಲ, ಹೈ ವೋಲ್ಟೇಜ್, ಹೆಂಗೆ ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ.
ಹೈ ವೋಲ್ಟೇಜ್.
ಆದರೆ ಇಲ್ಲಿ ಒಂದು ವಿಷಯನ ಗಮನಿಸಬೇಕಾಗಿದ್ದಂಥ, ಅಂದರೆ ಮುಖ್ಯವಾದ ಒಂದು ವಿಚಾರ ಗಮನಿಸಬೇಕಾಗಿದ್ದ, ಚನ್ನಪಟ್ಟಣ ಕ್ಷೇತ್ರದಲ್ಲಿ ಯಾರೇ ಗೆದ್ರೂ ಕೇವಲ ಹತ್ತು ಸಾವಿರ ಮತಗಳ ಅಂತರದಲ್ಲೇ ಗೆಲ್ತಾರ ಅನ್ನೋ ಒಂದು ನಿಖರವಾದಂಥ ಒಂದು ಮುನ್ಸೂಚನೆ ಕೂಡ ನನಗೆ ಸಿಗ್ತಾ ಇದೆ.
ಹೌದು.
ಇದ್ರ ಬಗ್ಗೆ ತಾವೇನು ಅನಿಸ್ತೀರಾ? ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರಾ ಇಲ್ಲ ಅಂದರೆ C P Yogeshwar ಅವ್ರು ಗೆಲ್ತಾರ? ಹೇಳಿ, ನಿಮ್ಮ ಒಂದು ಭವಿಷ್ಯದ ನುಡಿ ಇದೆಯಲ್ಲ, ಅದು ಯಾವ ರೀತಿ ಇದೆ ಅಂತ.
ಅಲ್ಲ, ಮೊದಲನೇದಾಗಿ ನಾನು C P Yogeshwar ಅವ್ರ ಬಗ್ಗೆ ಮಾತಾಡ್ತೀನಿ. C P Yogeshwar ಅವರು ಏನಿದ್ದಾರೆ, ಇವರು ಪಕ್ಷದಿಂದ ಪಕ್ಷಕ್ಕೆ ಹಾರ್ತಾ ಇರ್ತಾರೆ. ಮೊದಲು ಆ ಪಕ್ಷದ ಇದ್ರು, ಮತ್ತೆ ಬಂದು ಮತ್ತೆ ಹೋದರು. ಇದರಿಂದ ಏನಾಗ್ತದೆ ಅಂದರೆ ಜನಗಳಲ್ಲಿ ಕನ್ಕ್ಲೂಷನ್ ಇರಲ್ಲ, ಅವರು ಒಂದು ಕನ್ಫ್ಯೂಷನ್ ಬಂದ್ಬಿಡ್ತಾರೆ. ಈ ಮನುಷ್ಯನ ನಾವು ಗೆಲ್ಸಿದ್ರೆ ಮತ್ತೆ ಎಲ್ಲಿಗೆ ಹೋಗ್ತಾನೋ, ಎಲ್ಲಿಗೆ ಆರಿಗೆ ಹೋಗ್ತಾನೋ, ವಲಸೆ ಪಕ್ಷಿ ಅನ್ನೋ ರೀತಿಯಾಗಿ ಜನಗಳು ನೋಡ್ತಾ ಇದ್ದಾರೆ. ಮತ್ತು ಅವರ ಸಂಸಾರದಲ್ಲೂ ಸಹ ಹಲವಾರು ಬಿರುಕುಗಳಿದ್ದಾವೆ, ಅದೆಲ್ಲ ಅವ್ರು ಬಿಡಿ. ಈಗ ನಿಖಿಲ್ ಕುಮಾರಿ ಸ್ವಾಮಿ ನಿಖಲ್ ನಿಖಿಲ್ ಕುಮಾರಸ್ವಾಮಿಗೆ ಜಾಸ್ತಿ ಸಾಧ್ಯತೆ, ಗೆಲ್ಲುವಂಥ ಸಾಧ್ಯತೆ ಜಾಸ್ತಿ.
ಅಂದರೆ ಗೆಲ್ಲುವಂಥ ಲಕ್ಷಣಗಳು ಅತಿ ಹೆಚ್ಚಾಗಿದೆ, ಅವಕಾಶಗಳು ಜಾಸ್ತಿ ಇದೆ.
ಹೌದು, ಜಾಸ್ತಿ ಇದ್ದಾವೆ.
ಯಾಕಂದರೆ ಅವ್ರಿಗೆ ಈಗ ಎನ್ ಡಿ ಎ ಅಭ್ಯರ್ಥಿ ಆಗಿರೋದ್ರಿಂದನೂ ಬಿ ಜೆ ಪಿ ಜೊತೆಗೆ ಜೆ ಡಿ ಎಸ್ ಪಕ್ಷ ಇಬ್ಬರು ಸಮಾಗಮ ಆಗಿರೋದ್ರಿಂದನೂ ಅವರಿಗೆ ಅವಕಾಶಗಳು ಜಾಸ್ತಿ ಇದೆ ಅಂತ ತಮ್ಮ ಭವಿಷ್ಯದಲ್ಲಿ ಹೇಳ್ತಾ ಇದ್ದೀರ.
ಹೌದಾ, ಜಾಸ್ತಿ ಇದೆ. ಹೌದು, ಆತನ ಇನ್ನೂ ಹೆಂಗಾಗಿದ್ದಾನೆ, ವಯಸ್ಸು ಹುಡುಗ, ಒಂದೆರಡು ಸರಿ ಸೋತೋಗ್ಬಿಟ್ಟಿದ್ದಾನೆ. ಆ ಸೋತೋಗಿದ್ದಾನೆ, ಅನುಕಂಪನೂ ಅವನಿಗೆ ಸಿಂಪತಿ, ಅವನಿಗೆ ಅವನಿಗೆ ಆ ಸಿಂಪತಿ ಸಿಗೋದು ಸಾಧ್ಯತೆಗಳು ಜಾಸ್ತಿ ಇದೆ.
ಅಂದರೆ ಅನುಕಂಪದ ಅನುಕಂಪದ ಅಲೆನೂ ಇದೆ.
ಹಂಗಲ್ದಿರ ಈ ಸರಿ ಯುವಕರು ಜಾಸ್ತಿ ಇದ್ದಾರೆ, ವೋಟ್ ಮಾಡೋಂಥ ಹುಡುಗರು ಜಾಸ್ತಿ ಇದ್ದಾರೆ. ಸೊ ಎಲ್ಲ ಕಡೆಯಿಂದ ನಾವು ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಬರ್ತಾಯಿದ್ರೆ ನಿಖಿಲ್ ಕುಮಾರಿ ಸ್ವಾಮಿ ನಿಖಲ್ ನಿಖಿಲ್ ಕುಮಾರಸ್ವಾಮಿಗೆ ಗೆಲ್ಲುವ ಲಕ್ಷಣಗಳು ಜಾಸ್ತಿ ನನಗೆ ಕಂಡು ಬರ್ತಾ ಇದೆ ಅಂತ ಅವಕಾಶ ಜಾಸ್ತಿ ಇದೆ.
ಲಕ್ಷಣಗಳಂದ್ರೆ ಅವಕಾಶಗಳು ಜಾಸ್ತಿ ಇದೆ.
ನಮ್ಗೆ ನನಗೆ ಅನ್ನಿಸ್ತಾ ಇದೆ ನಿಖಿಲ್ ಕುಮಾರಸ್ವಾಮಿಗೆ ಈ ಸರಿ ಚಾನ್ಸ್ ತುಂಬಾ ಇದೆ ಅಂತ ನನಗನ್ಸುತ್ತೆ. ಇದು ನನ್ನ ಅಭಿಪ್ರಾಯ.
ಅಲ್ಲ, ನಾನು ನನ್ನ ಒಂದು ಪ್ರಶ್ನೆ ಏನಪ್ಪ ಅಂದರೆ, ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲುವಂಥ ಲಕ್ಷಣಗಳಿದೆ ಅಂದ್ರಲ್ಲ, ಎಷ್ಟು ಪರ್ಸೆಂಟೇಜ್ ಇರ್ಬೋದು ಶೇಕಡ?
ಅವು ಪರ್ಸೆಂಟೇಜ್ ಶೇಕಡ ಎಲ್ಲ ಹೇಳೋಕ್ಕಾಗೋದಿಲ್ಲ. ಅದು ಏನು, ಅದು ಮತದಾರರಿಗೆ ಬಿಟ್ಟಿದ್ದ ವಿಷಯ. ಅವರು ಯಾವತ್ತು ಏನು
ಅಂದರೆ ಮತದಾರರ ತೀರ್ಮಾನ. ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲೋದು ಖಚಿತ ಅನ್ನೋ ಒಂದು ಆಶಾಭಾವನೆ ವ್ಯಕ್ತಪಡಿಸ್ತಾ ಇದ್ದೀರ.
ಗೆಲ್ಲೋದು ನನ್ನ ನನಗೆ ಅದರೊಂದು ಆಸೆ ಇದೆ, ಗೆಲ್ಬೋದು ಅನ್ನೋ ಒಂದು ಆ ರೀತಿ ನನಗೆ ಅನಿಸುತ್ತೆ.
ಹ್ಞೂ
ಮಿಕ್ಕಿದ್ದೆಲ್ಲ ಮತದಾರರಿಗೆ ಬಿಟ್ಟಿದ್ದು, ಅವ್ರು ಯಾರಿಗೆ ಓಟ್ ಹಾಕ್ತಾರೋ ಅದು ಏನು ಹಾಕ್ತಾರೋ. ಈಗಿನ ಈಗಿನ ಪರಿಸ್ಥಿತಿಯಲ್ಲಂತೂ ಒಂದು ರಾತ್ರಿಗೆ ಚೇಂಜ್ ಆಗಿಬಿಡುತ್ತೆ.
ಮತದಾರರು ಒಂದು ರಾತ್ರಿಗೆ ಚೇಂಜ್ ಆಗ್ಬಿಡ್ತಾರೆ. ಅವ್ರು ಹೆಂಗೆ ಹೆಂಗೆ ಬದಲಾಗ್ಬಿಡ್ತಾರೆ ಅಂದರೆ, ನಾನು ಮತದಾರರ ಬಗ್ಗೆ ಒಂದು ಮಾತು ಹೇಳಬೇಕು, ಆದರೆ ನಾನು ಇವತ್ತು ಅದನ್ನು ನಿಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮ ಹತ್ರ ಇದನ್ನು ಮಾತಾಡಿ ಡಿಸ್ಕಷನ್ ಮಾಡಿ ಆ ಮಾತು ಹೇಳ್ತೀನಿ.
ಅಂದರೆ ಚುನಾವಣಾ ಫಲಿತಾಂಶ ಆದಮೇಲೆ ಯಾರು ಗೆಲ್ತಾರೆ? ತಾವು ಹೇಳಿದಂತೆ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಬೋದು, ಇಲ್ಲಾಂದರೆ ನಮ್ಮ C P Yogeshwar ಅವರು ಗೆಲ್ಬೋದು. ಇವರಿಬ್ಬರಲ್ಲಿ ಯಾರೇ ಒಬ್ಬರು ಗೆಲ್ದ್ರೂ ಅದ್ರ ಬಗ್ಗೆ ನಾವು ಒಂದು ವಿಡಿಯೋ ಮಾಡೋಣ.
ವಿಡಿಯೋ ಮಾಡೋಣ ಮಾಡೋಣ.
ಹಾಂ, ಅಲ್ಲ ಸ್ನೇಹಿತರೆ, ನೋಡಿದ್ರಲ್ಲ, ಇದು ನಮ್ಮ ಸುರೇಶ್ ಶೆಟ್ರವರ ಸುರೇಶ್ ಶೆಟ್ಟರು ಹೇಳಿದಂಥ ಒಂದು ಮಾತು. ಅವರು ಹೇಳಿರುವಂಥ ಬಹುತೇಕ ಎಲ್ಲ ಭವಿಷ್ಯನೂ ನನ್ನ ಅನಿಸಿಕೆ ಮಟ್ಟಿಗೆ ನಿಜ ಆಗಿದೆ. ಯಾಕಂದರೆ ಅವರು ಈ ಹಿಂದೆ ನನಗೆ ಗೊತ್ತಿದ್ದಂಗೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಕೆಲವೊಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಭವಿಷ್ಯನ ನುಡಿದಿದ್ರು. ಹಾಗಾಗಿ ಇವರು ನಿಖರವಾದ ಫಲಿತಾಂಶಕ್ಕೆ ಹತ್ತಿರವಾದಂಥ ಒಂದು ಸಮೀಕ್ಷೆನ ಹೇಳ್ತಾರೆ. ಅಂದರೆ ಇವರು ಮೂಲತಃ ಜ್ಯೋತಿಷಿಗಳಲ್ಲ, ಇವರು ಒಂದು ನುಡಿಯೋಂಥ ಒಂದು ಭವಿಷ್ಯವಾಣಿ ಏನಿದೆ ಅದು ಪ್ರಾಯಶಃ ಶೇಕಡ ತೊಂಬತ್ತರಷ್ಟು ನಿಜ ಆಗಿದೆ. ಇದೇ ಇಲ್ಲಿ ಒಂದು ಕುತೂಹಲ ನನಗೆ ಇರೋದು. ನೋಡೋಣ, ನಮ್ಮ ಸುರೇಶ್ ಶೆಟ್ಟರವರು ನನಗೆ ಇವತ್ತು ಬಿಡುವಾಗಿ ಸಿಕ್ಕಿ ನಾನೇ ಅವ್ರನ್ನ ಕೇಳಿದೆ, ಅಣ್ಣ ನೀವು ಹೇಳ್ದಂಗೆ ಇನ್ನು ಚುನಾವಣೆ ಎರಡು ದಿವಸ ಇದೆ, ಇದ್ರ ಬಗ್ಗೆ ನೀವು ನನಗೊಂದು ಐದು ನಿಮಿಷಗಳ ಇಲ್ಲ ಒಂದು ಹತ್ತು ನಿಮಿಷಗಳ ಕಾಲ ಸಂದರ್ಶನ ಕೊಟ್ಟು ನಮ್ಮ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಅಣ್ಣ ಅಂದಾಗ ಅವರು ಆಯ್ತಪ್ಪ ಸಂತೋಷವಾಗಿ ಬನ್ನಿ ಅಂತ ನನ್ನ ಏಳು ಗಂಟೆ ಸಮಯದಲ್ಲಿ ಕರೆದು ಮಾತಾಡಿಸಿದರು. ಈ ನಿಟ್ಟಿನಲ್ಲಿ ಯಾರೇ ಗೆದ್ರೂ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಮತಗಳ ಅಂತರದಲ್ಲೇ ಇಬ್ಬರಲ್ಲಿ ಯಾರೋ ಒಬ್ಬರು ಗೆಲ್ತಾರೆ ಅನ್ನೋ ಒಂದು ಭವಿಷ್ಯನ ನಾನು ಹೇಳ್ತಾ, ಭವಿಷ್ಯ ಅಂತಲ್ಲ, ಇಲ್ಲಿ ಒಂದು ವಿಚಾರನ ಹಂಚ್ಕೊಂಡಿದ್ದೇನೆ. ಬಟ್ ನಮ್ಮ ಸುರೇಶ್ ಶೆಟ್ಟರ್ ಹೇಳಿರುವಂಥ ಒಂದು ಭವಿಷ್ಯದ ಪ್ರಕಾರ ನಿಖಿಲ್ ಕುಮಾರಸ್ವಾಮಿಯವರು ಗೆಲ್ಲುವಂಥ ಲಕ್ಷಣಗಳು ಮತ್ತು ಅವಕಾಶಗಳು ಸಾಕಷ್ಟಿವೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಬಗ್ಗೆ ನಾವು ಮಾತಾಡೋದಕ್ಕೆ ಹೋದರೆ ಏನಪ್ಪ ಅಂದರೆ ಅವರು ಯುವಕರಾಗಿದ್ದಾರೆ, ಜೊತೆಗೆ ಎರಡು ಬಾರಿ ಸೋತಿರುವಂಥ ಒಂದು ಅನುಕಂಪದ ಅಲೆ ನಿಖಿಲ್ ಕುಮಾರಸ್ವಾಮಿ ಅವರ ಮೇಲಿದೆ. ಇನ್ನಷ್ಟು ವಿವರವಾಗಿ ಹೇಳ್ತಾ ಹೋದರೆ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ. ಏನಪ್ಪ ಅಂದರೆ B J P J D S. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲುವಂತಹ ಎಲ್ಲ ಲಕ್ಷಣಗಳನ್ನು ಇಲ್ಲಿ ಗೋಚರಿಸ್ತಾ ಇದೆ. ಏನೇ ಆಗಲಿ, ನವೆಂಬರ್ ಹದಿಮೂರರಂದು ಒಂದು ಚುನಾವಣೆ ನಡೀತದೆ. ಚುನಾವಣೆ ಆದ ಬಳಿಕ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದ್ರ ಬಗ್ಗೆ ನಾವೊಂದು ಸವಿಸ್ತಾರವಾಗಿ ಗೆದ್ದಿರೋರು ಯಾವ ರೀತಿ ಗೆದ್ದರು, ಸೋತಿರೋರು ಯಾಕೆ ಯಾವ ಕಾರಣಕ್ಕೆ ಸೋತರು ಅನ್ನೋದ್ರ ಬಗ್ಗೆ ಒಂದು ಸವಿಸ್ತಾರವಾದ ಒಂದು ವಿಡಿಯೋನ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಶನನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಜೊತೆಗೆ ನಮ್ಮ ಸುರೇಶ್ ಶೆಟ್ಟರು ಅವರು ನುಡಿಯುವಂಥ ಭವಿಷ್ಯ ಶೇಕಡ ಎಂಬತ್ತರಷ್ಟು ನಿಖರವಾಗಿರುತ್ತೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಎಲ್ರಿಗೂ ಧನ್ಯವಾದಗಳು.